ಲಕ್ಷ್ಮಿ, ಲಕ್ಷ್ಮಿ.
ಹೇಳತ್ತೆ.
ಎಲ್ಲ ರೆಡಿ ಆಯ್ತು ತಾನೇ ಎಲ್ಲ ನಿನ್ ಗಂಡ?
ಅತ್ತೆ ಅವರು ರೆಡಿ ಆಯ್ತವ್ರೆ.
ಅಲ್ಲ, ಹಿಂದೆ ಯಾವಾಗ ಗೊತ್ತಾಯ್ಕಿಲ್ವಾ? ರೆಡಿ ಆಗು ಹೋಗಿ. ಗಿರ್ಜಾಟಿಗೂ ಹೇಳ್ಪತೀನಿ, ಹೆಣ್ಣು ನೋಡಕ್ಕೆ ಹೊತ್ಕಿತ್ತಾಗೋಯ್ತದೆ. ಅವಳಿಗೂ ರೆಡಿ ಆಯ್ತದಳು ಏನೋ ಕಾಣೆ. ಪಟ ಪಟನ ರೆಡಿ ಮಾಡ್ಕೊಂಡು ಅವನು ಅತ್ತಗಿತ್ತ ಕಳಿಸ್ಬೇಡ, ಹಂಗೆ ಹಿಡಿದಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಯ್ತಾನೆ. ಬರೋದ ಎಷ್ಟು ಹೊತ್ತು ಅಷ್ಟೋ ಹೊತ್ತು. ಹೆಣ್ಣು ನೋಡಕ್ಕೆ ಹಂಗೆಲ್ಲ ಹೊತ್ತು ಮಾಡ್ಕೊ ಹೋಗ್ಬಾರ್ದು. ಬರ್ತೀನಿ ತಾಳು. ಏನು ಮಾಡ್ಕೊಂಡಿದ್ದಾನೋ ರವಿ, ಹಂಗೆ ನೋಡ್ಕೊ ಬರ್ತೀನಿ. ಹಂಗೆ ಪಾರ್ವತಿಗೆ ಎಲ್ಲ ಅಡ್ಗಿಡ್ಗೆಲ್ಲ ಮಾಡಿ ಮಡ್ಗಿದ್ಯಲ್ವಾ?
ಉಂಕನತೆ, ಅಡುಗೆಗೆಲ್ಲ ಮಣ್ಣು ಮಡ್ಗಿವ್ನಿ.
ಪಾರ್ವತಿಗೂ ಹೇಳ್ಬಿಡು, ಆಮೇಲೆ ಮಾಲನ್ಗೂ ಹೇಳ್ಬಿಡು. ಆಮೇಲೆ ಮಾಲನ್ಗೆ ಹೇಳು, ನೀನು ಅತ್ತಗಿತ್ತಾಗ ಹೋಗ್ಬೇಡ, ಪಾರ್ವತಿ ಒಬ್ಬಳೇ ಇರ್ತಾಳೆ, ಕೂಸು ಒಂದೇ ಇರ್ತದೆ ಅಂತ ಹೇಳ್ಬಿಡು. ಆಮೇಲೆ ಅತ್ತಗಿತ್ತಾಗ ಹೋಗಿ ನಿಂತ್ಕೊಬಿಟ್ಟಳು.
ಹ್ಞೂ, ಹೇಳಿವ್ನಿ ಕತ್ ಬಿಡಿ, ಇಲ್ಲೇ ಇರ್ತೀನಿ ಅಂದವಳೆ.
ಹ್ಞೂ ಸರಿ, ಬರ್ತೀನಿ ತಾಳು. ಅಲ್ಲಿ ಏನು ಮಾಡ್ಕೊ ಕೂತಿದಾರೋ, ಎತ್ ಮಾಡ್ಕೊ ಕೂತಿದಾರೋ, ಜಲ್ದಿ ಬರ್ತೀನಂತೆ.
ಹ್ಞೂ ಸರಿ, ಹೋಗಿದ್ ಬನ್ನಿ.
ಅಲ್ಲಕ್ಕ ಗಿರ್ಜಾ, ಒತ್ತರ ಹುಟ್ಟಿರೋ ಸೀರೆನೆಯ ಹುಟ್ಟಿದ್ಯಲ್ಲ, ಇನ್ನೂ ರೆಡಿಯಾಗಿಲ್ವಾ?
ಹೋಗಿ ಹೋಗಿ ರೆಡಿ ಆಯ್ತೀನಿ. ಎಲ್ಲ ಕೆಲಸ ಮುಗೀತು, ಇನ್ನೇನು ಇಲ್ಲ. ನಾನು ಹೋಗಿ ರೆಡಿ ಆಗೋದು ಒಂದೇ ಬಾಕಿ.
ಹಿಂಗೆ ಅನ್ಕ ನಿಂತ್ಕೊ ನೀನು, ಸಂಜೆ ಗಂಟೆ ಕೆಲಸ ಅಂತ. ದಿನ ಒಪ್ಪತ್ತುಗಳಿಗೆ ಏನು ಎತ್ತ ಅಂತ ಗೊತ್ತಿಲ್ಲ, ಸಂಜೆ ಗಂಟೆ ಅದೇ ಕೆಲಸ ಮಾಡ್ಕೊಂಡು ಸುಮ್ಮನೆ ನಿಂತ್ಕೊಬಿಡು. ಅಲ್ಲ, ಒಂದ್ಸಲ ಹೇಳಿನಿ, ಅರ್ಥ ಮಾಡ್ಕೋಬೇಕು. ಇದು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಗೊತ್ತಾಗಿಲ್ವಾ ನಿನಗೆ? ರವಿ ಏನು ಮಾಡ್ತಿದ್ದಾನು? ಅವ್ನು ರೆಡಿ ಅದ್ನಾ?
ಅವ್ವ ರೆಡಿ ಆಯ್ತವನೆ.
ತಾಳು, ಹೋಗಿ ನೋಡ್ಕೊಬತ್ತೀನಿ. ಹೋಗು, ಜಲ್ದಿ ಸೀರೆ ಉಟ್ಕೊ. ಇಲ್ಲ ನಿನ್ ಗಂಡ?
ಅವ್ವ ಫೋನ್ ಮಾಡಿದೆ, ಬರ್ತೀನಿ ಅಂದ್ರೆ ತಾಳು, ಇಂದ ಐದೇ ನಿಮಿಷ ತನಕ ಬಂದ್ಬಿಡ್ತಾರೆ.
ಹಿಂಗೆ ಆಡ್ಕೊಂಡು ನಿಂತ್ಕೊ ನೀನು. ಹಂಗೆ ಆಡ್ಕೊಂಡು ಒಂದು ಕೆಲಸ ಅಂದರೆ ಜವಾಬ್ದಾರಿ ಬೇಕು. ಬೇಯಿಸೋದು ತಿನ್ನೋದು ಬಿಟ್ಟರೆ ನೀನು ಇಲ್ವಾ ನಿನಗೆ? ಎದ್ದು ಬಾಡಿ ನೀನು.
ಸರಿ, ಅದಕ್ಕೆ ಅಣ್ಣ ರೆಡಿ ಆದ್ರ?
ರೆಡಿ ಆದ್ರೂ ಕತೆ ಬಾ ನೀನು.
ಅವ್ವ ನೀನಿದೆ ಬಟ್ಟೆ ಉಟ್ಕೊಂಡಿಯಾ?
ಇನ್ಯಾವ್ದು ಉಟ್ಕೊಳ್ಳೋಣ, ಇದೇ ಕತೆ ಬಾ.
ಅವ್ವ ಎಲ್ಲಿಗೆ ಹೋದ್ರೂ ಇದೊಂದೇ ಬಟ್ಟೆ ನಿಂತ್ಕೊತಿದಿ, ಯಾವ ಬಟ್ಟೆ ಇಲ್ಲ ನನಗೆ. ಅಚ್ಚುಕಟ್ಟಾಗಿರೋದು ಯಾವ್ದಾದ್ರು ಒಂದು ಬೇರೆ ಉಟ್ಕೊಂಡು ನಡಿ.
ನಂದಿರ್ಲಿ, ನಡಿ ನೀನು ರೆಡಿಯಾಗಿ ಹೋಗಿ. ನಂದು ಆಮೇಲೆ ಉಟ್ಕೊಂಡ್ರೆ. ಲೇ ರವಿ, ರವಿ ಎತ್ತಾಗೋದ್ನ ಕಣ್ಣಲ್ಲ ರವಿ.
ಅಮ್ಮ ಯಾತಕ್ಕೆ ಕಿರ್ಚ್ಕತ್ತದದು ಅಮ್ಮ?
ಅಲ್ಲ, ಹಾಕ್ಲಿಂದ ಕರಿತೀವನಲ್ಲ, ಹಾ ಹನ್ ಬರ್ದ ನೀನು? ಏನು ಮಾಡ್ತಿದ್ದಿಲ್ಲಿ? ರೆಡಿ ಆಗ್ದಾನೆಯ?
ಅಮ್ಮ ರೆಡಿಯಾಗಿವ್ನಲ್ಲಮ್ಮ.
ಏನೇ ರೆಡಿ ಆಗಿದ್ದಿ? ಅದೇ ಹಂಗೆ ಅದೇ ಪ್ಯಾಂಟ್ ಸಿಕ್ಕಿಸ್ಕೊಂಡು. ಲೇ ಹೋಗು, ಹೆಣ್ಣು ನೋಡಕ್ಕೆ ಹೋಯ್ತಿರೋದ್ ಕತೆ. ಏನೇನಿಲ್ಲಿ ಏನೋ ಜಾತ್ರೆಗೆ ಹೋಯ್ತಿರೋ ಕತೆ. ಹೆಣ್ಣು ನೋಡಕ್ಕೆ ಹೋಯ್ತಿರೋದು. ಹೆಂಗೆ ರೆಡಿ ಆಗಬೇಕು, ಹೆಂಗೆ ಮಾಡ್ಬೇಕು ಅನ್ನೋದನ್ನ ಕಲಿ. ಏನು ನೋಡು, ಹೊಟ್ಟೆ ನಿಂತ್ಕೊಳ್ಳೋನಂಗೆ ದಿನ ನಿಂತ್ಕೊಳ್ಳೋಂಗೆ ಓದನಂತೆ. ಇನ್ನೇನು ಮಾಡರ್ಲೆ? ಏ ನಿನ್ನ ಆಟ ನೋಡ್ಬಿಡ್ತಾರೆ ಹೆಣ್ಮಕ್ಳು. ಬೇಡ ಬೇಡ ಅಂದಿದ್ದು. ಅಲ್ಲ, ಒಂದ್ಸಿ ನಾಜೂಕಾಗಿ ನಯ ನಾಜೂಕಾಗಿ ಇರಬೇಡ್ದ ನೀನು? ನಿಮ್ಮ ಅವ್ವ ನೋಡ್ರೆ ಕೋಣೆಲಿ ಏನೋ ಕೆತ್ತಾ ನಿಂತವಳೆ. ನಿಮ್ಮ ಅಪ್ಪ ನೋಡಿದ್ರೆ ಇಲ್ಲ, ನೀನು ನೋಡ್ರಿ ಹಿಂಗೆ ನಿಂತಿದ್ದಿ. ಥೂ, ನಿಮ್ಮ ಜೊತೆಗೆಲ್ಲ ಹಾಡಿ ಹಾಡಿ ಸಾಕಾಯ್ತದೆ. ನೆನ್ನೆ ಹೇಳಿಲ್ವಾ, ಒತ್ತಾರಯ್ಯ ಬೇಗ ಇದ್ ರೆಡಿ ಆಗ್ಬಿಡಿ ಅಲ್ಲವಾ, ಹೋಗಕ್ಕಾಯ್ತದೆ ಅಂತ. ಏನು ಮಾಡ್ತಾ ನಿಂತಿದ್ದೀರಿ ನೀವು? ಏನೋ ನಿಮ್ಮನ್ನೆಲ್ಲ ನೋಡಿದ್ರೆ ಹೆಣ್ಣು ನೋಡಕ್ಕೆ ಹೋದಂಗೆ ಕಾಣ್ತಾ ಇದ್ದೀರಾ? ಏ, ಬಂದಿರ ಬರಲ್ವೋ? ಇದು ಏನು ಮಾಡ್ತಾ ನಿಂತಿದ್ರಿ? ಎಷ್ಟು ಸಲ ಹೇಳೋದು? ಮನ್ಸೂರ್ಗೆ ಒಂದ್ಸಲ ಹೇಳಬೇಕು. ಹೇಳಿ ಹೇಳಿ ಸಾಕಾಗೋಯ್ತದಲ್ಲ. ಎಷ್ಟು ಸಲ ಅಂತ ಹೇಳಾನೆ? ಏನೋ ಹಂಗೆ ಇಲ್ದಿದ್ದ ನಂಗೆ ನಿಂತಾರೆ. ಹೋಗ್ಲಾ, ಮೊದಲು ಬೇರೆ ಬಟ್ಟೆ ಕಬ್ಬ ಹೋಗು, ಇಲ್ಲಾಂದ್ರೆ ಮಾತ್ರ ಬಾ.
ಏ ಅಮ್ಮ ಸಾಕು ಬಿಡು, ಇದೇ ಚೆನ್ನಾಗತ್ತಲ್ಲಮ್ಮ, ಇನ್ನೇನಾಗಿದ್ದದು?
ಇಲ್ಲ ಹೊಲ. ಓ ಈ ಕೇಳ ಚಂದ ನೋಡು. ಹೋಗು ನೀನು ಬೇರೆ ಹಂಗೆ ಇಕ್ಕ ಬಂದ್ಯಾ ಇಲ್ವೋ ಹೇಳಿಗ ನೀನು?
ಅಲ್ಲ ಕಣಮ್ಮ, ಇದು ಯಾಕಮ್ಮ ಹಿಂಗೆ ಹೊಟ್ಟೆ ಉರ್ಸಿ ನೀನು?
ಎಲ್ಲ ಹೊಟ್ಟೆ ಉರ್ಸರು ಹಂಗೆ ಮೋಸ್ಟ್ಲಿ ತಿದ್ದು ಬಿಡ್ತೀನಿ. ನೀನು ಹೊಟ್ಟೆ ಉರ್ಸೋನಂತೆ, ಹೊಟ್ಟೆ ಉರ್ಸ ಏನ್ಲೇ? ಹೋಗು, ಬೇರೆ ಬಟ್ಟೆ ಕಬ್ಬ ಹೋಗು. ನಿಂತಾನೆ ಹಳೆ ಹಂಗೆನೇ ಸಿಗಿಸ್ಕೊಂಡು.
ಏ, ಇದು ಏನಮ್ಮ ಹಿಂಗೆ ಹೊಟ್ಟೆ ಉರ್ಸ್ತಿದೆಯಲ್ಲ? ಅವ್ವ ನೋಡ್ರಿ ಅದ್ನಿಕೋ, ನೀನು ನೋಡಿದ್ನಿಕೋ ಅಂತಿದ್ದಿ, ಏನು ಇಬ್ರು ಸೇರ್ಕೊಂಡು ಹೊಟ್ಟೆ ಉರ್ಸ್ತಾ ಕೂತಿದ್ದೀರಲ್ಲ?
ಅವಳು ಇದ್ದಿಕ್ಕು ಅಂದ್ಬಿಟ್ಟು ಹೋದ್ಲ.
ಇಲ್ಲ ಬೇರೆ ಹಂಗೆ ಕಂಡಿದ್ದೆ, ಅದು ಚೆನ್ನಾಗಿಲ್ಲ ಅಂತೂ ಅದಕ್ಕೆ ಇದನ್ನೇ ಕಂಡೆ.
ಅವ್ರಿಗೇನು ಗೊತ್ತಾಯ್ತಿಲ್ಲ, ಅವಳೊಬ್ಳು ಕತ್ತೆ ಕತೆ. ನೀನು ಹೋಗು, ಅಚ್ಚುಕಟ್ಟಿಗೆ ಬಟ್ಟೆ ಕಬ್ಬ ಹೋಗು. ಅಲ್ಲ, ಹೆಣ್ಣು ನೋಡೋ ಗಂಡಿಗೆ ಎಂಥ ಬಟ್ಟೆ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ವಾ? ಎಷ್ಟೆಲ್ಲ ಹೇಳ್ಕೊಟ್ಟಾರ ನಿಂಗೆ? ಎಲ್ಲನೂ ಹೇಳ್ಕೊಟ್ಟಾರ? ಏನು ಸಣ್ಣ ಮಗುವಾ? ಒಲೆ ಅಚ್ಚುಕಟ್ಟಾಗಿ ಒಳಗೆ ಬಣ್ಣ ಮಿರಿ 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 ಅಂತ ಮಿಂಚಬೇಕು ಅಂತ ತಿಕ್ಕಬೋಗು. ಏನು ಬಿಳಿ ದಿಕ್ಕ ನಿಂತವನೆ. ಅದು ಅಲ್ದನೆ ಇದು ಯಾವಲ್ಲ ಪ್ಯಾಂಟು? ಏನು ಕೂಲಿ ಕೆಲ್ಸಕ್ಕೆ ಹೋದಿಯಾ ಇಲ್ಲ ಹೊಲ ಕೆಲ್ಸಕ್ಕೆ ಹೋದಿಯಾ ಅಂತ ಪ್ಯಾಂಟಿಕ ನಿಂತಿದೆಯಲ್ಲ? ಆಚೆಗೆ ಹೋಗ್ಬೇಕಾರೆ ಎಂಥ ಬಟ್ಟೆ ಇಕ್ಕಬೇಕು ಏನು ಅಂತ ಗೊತ್ತಿಲ್ವಾ? ಹೋಗಿ ಬೇರೆ ತಿಕ್ಕ ಬಾ.
ಅಲ್ಲ ಕಣಮ್ಮ, ನೀನು ನೋಡ್ರಿ ಹಿಂಗೆ ನಿಂತಿದ್ದೆ, ನನಗೆ ಬೋಯ್ತಾ ಕೂತಿದ್ದಿಲ್ಲ.
ಓ ಮುದ್ಕಿದ್ಯಾ ಅನ್ನಿತದ್ಲ? ಇಲ್ಲ ನಾನು ನೋಡಕ್ಕೆ ಹೋಯ್ತಿದ್ದೀನ ಹೆಣ್ಣ? ಇಲ್ಲ ನಾನು ನೋಡ್ತಿದ್ದದ ಹೆಣ್ಣು? ನಿನ್ನ ಕತೆ ನೋಡಕ್ಕೆ ಹೋಯ್ತಿರೋದು. ನೀನು ನೆಟ್ವಾಗ ನೇರವಾಗಿ ರೆಡಿ ಆಗ್ಬಿಟ್ಟು ಒಬ್ಬ ಹೋಗು, ಸುಮ್ಮನೆ ಹೋಗಿಸ್ಕೋಬೇಡ. ಯಾರು ಕೇಳಾಕಿಲ್ಲ, ಹೇಳಿದ ಮಾತ ಮಟ್ಟಾಕಿಲ್ಲ. ಅವಳಂತೂ ಕೆಲಸನೇ ಮುಗಿಸಿಲ್ಲ. ಅಲ್ಲಕ್ಕಲ್ಲ, ನಿಮ್ಮ ಅತ್ತೆ ಮಾವನೇ ಜಲ್ದಿ ರೆಡಿ ಆಗ್ಬಿಟ್ಟು ಕೂತವ್ರೆ. ಬೈದಿ ಬೈದಿ ಅವ್ರನ್ನ ರೆಡಿ ಮಾಡ್ಸೀನಿ, ನೀನು ಇನ್ನೂ ರೆಡಿ ಆಗಿಲ್ವಾ? ಅಲ್ಲ, ಅದಕ್ಕೆ ಹೆಣ್ಣು ನೋಡಕ್ಕೆ ಆಸೆ ಇದ್ದದ ಇಲ್ವೋ?
ಅಮ್ಮ, ನಾನು ಹುಸಿ ಹೊತ್ತಲ್ಲಿ ರೆಡಿ ಆದ್ನಮ್ಮ.
ಹಿಂಗೆ ಈ ಕುಟುಕ್ಕೆ ಹೋಗು, ಇಲ್ಲೇ ಕೂತಿರ್ತೀನಿ, ಬಟ್ಟೆ ಕಬೋಗು.
ಯಾವ ಥರ ಇಕ್ಕ ಬರ್ಬೇಕಮ್ಮ? ಪಂಚೆ ಶರ್ಟ್ ಹಾಕ ಬರ್ಬೇಕೋ ಇಲ್ಲ ಎಂತ ಇಕ್ಕ ಬರ್ಲೇನೆ?
ಲವ್ ಎಂತೇನಾರು ಆಗಲಿ ಅಚ್ಚುಕಟ್ಟಾಗಿರವ, ಲಕ್ಷಣವಾಗಿರವ ಇಕ್ಕಬ. ಇಂತಿದೆ ಸಿಗಿಸ್ಕೊ ಬರಬೇಡ. ಏನು ಇಲ್ಲೇ ಕೆಲಸ ಮಾಡೋರಂಗೆ ಇಕ್ಕ ಬಂದಿದೆಯಲ್ಲ, ದಿನ ಹಿಕ್ಕಳೋರಂಗೆ. ಹೊಸಿಯ ದತ್ತು ಗೌಡದಲ್ಲಿ ಹೋಗ್ಬೇಕಲ್ಲ ಹೆಣ್ಣು ನೋಡಕ್ಕೆ, ಏನು ನಿನ್ನಂಗೆ ಹೋದಾರ? ಮರ್ಯಾದೆ ಬೇಡವಾ? ಹೆಣ್ಣು ನೋಡಕ್ಕೆ ಹೋಯ್ತಾನೆ ಗಂಡು ಹೊಲ್ಸ್ಕೊಂಡವನ್ಗೆ, ಹೋಗು. ಎಲ್ಲಾನು ಹೇಳ್ಕೊಡ್ತಾ ಕುತ್ಕೋಬೇಕು ಎಲ್ಲಾನುವೆ. ಸುಮ್ಮನೆ ಹಾಕಾಗಿ ಯಾರು ಹೇಳಿದ ಮಾತು ಕೇಳೋರಲ್ಲ, ಕತೆ ಕೇಳೋರಲ್ಲ. ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋರ ಕಣೆ ನಮ್ಮನ್ನ. ಗೊತ್ತೇ ಹಾಕಿಲ್ಲ ನನಗಂತೂ, ಗೊತ್ತೇ ಹಾಕಿಲ್ಲ. ಥೂ. ಅವ್ವ ಬಾ ಬಸ್ಸು ಊಟ ಮಾಡ್ಕೋ. ಏ ನೀನು ಊಟನೂ ಬೇಡ ಏನು ಬೇಡ ಕತೆ. ನೀನು ಉಣ್ಣು ಜಲ್ದಿ ಬೈಲಿ, ರೆಡಿಯಾಗು ಬೈಲಿ. ನಿನ್ ಗಂಡ ಬತ್ತಾ? ಇಲ್ಲ ಕತೆ, ಫೋನ್ ಮಾಡಿದೆ, ಇಲ್ಲೇ ಬರ್ತಾ ಇದಾರಂತೆ. ಅದನ್ನೇ ಏನು ಸಂಜೆ ಗಂಟ.
ನೋಡಮ್ಮ ಇಲ್ಲಿ.
ಹಾಂ ಹುಂಕಲ್ಲ, ಈಗ ಸರಿಯಾಗಲ್ಲ ಬಟ್ಟೆ. ಅಲ್ಲ ಇಂಥದ್ದು ಸಿಗಿಸ್ಕೊಂಡು ನಿಂತಿದ್ಯಲ್ಲ, ಇಂಥವನ್ನೆಲ್ಲ ಒಳ್ಳೊಳ್ಳೆಯ ಬಟ್ಕೊಂಡು ಮಡಿಕೊಂಡು ಏನು ತಲೆಗೆಲ್ಲ ಕೆಟ್ಟೋಗಿದ್ದದ? ಅಯ್ಯ ಮಂಗ ಮಂಗ ಅನ್ಬಿಡ್ತಾರೆ ನೀನು. ಚೆನ್ನಾಗಿರೋ ಬಟ್ಟೆನೆಲ್ಲ ಮಡಿಕೊಂಡು.
ಅಮ್ಮ, ಈ ಇಂಥ ಬಟ್ಟೆ ಕಬ ಅಂತಿದ್ಯಲ್ಲ, ಏ, ಬೇಡ ಬಿಡು, ಬೇರೆ ವಿಕ್ಕತ್ತೀನಿ, ಇದೇನು ಮಾಡೋಕ್ಕೆ.
ಬಾ ಚೆನ್ನಾಗದೆ, ರಾಜ್ಕುಮಾರ್ನ ಕಾಣ್ತಾ ಕೂತಿದ್ವಿ, ಏನು ಬ್ಯಾಡವಂತೆ ಬಲ ಇಲ್ಲಿ. ಇಂತೇನು ಚೆನ್ನಾಗಿ ಕಾಣ್ತಾ ಕತೆ? ಏನು ಚೆನ್ನಾಗಿಲ್ವಂತೆ, ಚೆನ್ನಾಯ್ತಾ? ಇನ್ನೆಂತ ವಿಕ ಬಂದು ಅಂಗಿ ಚಟಿ ಸಿಗಿಸ್ಕೊ ಬಂದಿಯಾ? ಬೈಲಿ ಚೆನ್ನಾಗವೆ ಕತೆ. ನನ್ನ ಹಾಸ್ತನೇ ಆಯ್ತದೆ ನನ್ನ ಮಗಿಗೆ. ಏನಾವತ್ತು ಫೋಟೋ ಕೊಟ್ನಲ್ಲ, ಏನು ಇಷ್ಟ ಆಯ್ತಾ? ಚೆನ್ನಾಗಿದದ?
ಹ್ಞೂ, ಪರವಾಗಿಲ್ಲ ಕಣಮ್ಮ.
ಹಾಂ ಹಾಂ ಮಳ್ಳಕಲ್ಲ ಮಳ್ಳ ಒಪ್ಕೊಳಕಿಲ್ವಾ?
ಮೊದಲು ಎದುರು ನೋಡ್ಬಿಡಕ್ಕಾಯ್ತದೆ, ಆಮೇಲೆ ಮಾತಾಡದ. ಸುಮ್ಮನೆ ಏನು ಮಾಡೋಕ್ಕೆ ಈಗಲೇ ಮಾತು, ಇನ್ನೂ ನೋಡಿಲ್ಲ ಮಾಡಿಲ್ಲ.
ಓ ನೋಡಿಲ್ಲ ಮಾಡಿಲ್ಲ, ಆಮೇಲಲ್ವ ಮಾತು. ಸರಿ ತಗೋ, ಸರಿ ಆಮೇಲೆ ಮಾತಾಡೋಕಾಯ್ತದೆ. ಏನು ಹೊಟ್ಕೊಂಡ?
ಹ್ಞೂ ಕಣಮ್ಮ, ಊಟ ಆಯಿತು ನಿಂದು? ನೀನು ನೋಡಿದ್ರೆ ಹೆಣ್ಣು ನೋಡ ಆತ್ರಕ್ಕೆ ನನಗಿಂತ ನೀನೇ ಹತ್ರ ಹೋಗಿದ್ಯಲ್ಲ.
ಕಣಪ್ಪ, ನಾನು ಮದುವೆ ಮಾಡ್ಕೊತೀನಲ್ಲ ಎಣ್ಣೆ, ಅದಕ್ಕೆ ನಾನು ನಿನಗಿಂತ ಹತ್ರವಾಗಿವ್ನಿ. ನೀನು ನೋಡಿದ್ರೆ ಒತ್ತರಗೆ ಹೆದ್ಬಿಟ್ಟು ಇರೋ ಅಂಗಿನುವೆ ಒಂದು ಪ್ಯಾಂಟ್ನ ಸಿಗಿಸ್ಕೊಂಡು ನಿಂತಿದ್ಯಾ ಅಲೆಯ. ನಾನು ಹತ್ರಗಿದ್ದಾನಂತೆ. ಅಲ್ಲಕಲ ದಿನ ಚೆನ್ನಾಗಿದ್ದಾಗಲೇ ನೋಡ್ಬಿಡೋದ, ಆಮೇಲೆ ಕಾಲ ಇದಾಗೋಯ್ತದೆ. ನಾವು ಒಳ್ಳೆ ಸಮಯದಲ್ಲಿ ಹೋಗಿ ಹೆಣ್ಣು ನೋಡ್ಕೊಳ್ಳೋದಂದ್ರೆ ನಿಮ್ಮ ಅವ್ವ ಏನಂಗೆ ಆಡ್ತಾ ಕೂತವಳಲ್ಲ.
ಅಮ್ಮ, ಅಪ್ಪ ಇನ್ನೂ ಬಂದಿಲ್ಲ, ಅತ್ತೆ ಕತಿರು. ಅಪ್ಪ ಬರಗಂಟ ಅವ್ವ ಏನೋ ಕೆಲಸ ಮಾಡ್ಕೊತಿರ್ಬೇಕು.
ಎಲ್ಲೋಯ್ತು ನಿಮ್ಮಪ್ಪ?
ಏನೋ ಕೆಲಸ ಅದೇ ಅಂದ್ಬಿಟ್ಟು ಹೋಯ್ತು. ಅಪ್ಪ ಅಂತೂ ಇಲ್ಲ ಇವತ್ತು ಬರೋಕ್ಕಾಗಿಲ್ಲ ಅಂತೂ, ಅದಕ್ಕೆ ಫೋನ್ ಮಾಡಿದ್ರು ಅರ್ಜೆಂಟು ಬರಬೇಕು ಅಂದ್ಬಿಟ್ಟು. ಅದಕ್ಕೆ ಹೋಯ್ತು ಕತೆ. ಈಗ ಗೊತ್ತೇ ಅದೇನೋ.
ಎಲ್ಲಿಗೆ ಹೋಗಿದ್ದದು?
ಎಲ್ಲಿಗೆ ಏನು ಅಂತ ಹೇಳಲಿಲ್ಲ, ಅರ್ಜೆಂಟ್ ಕೆಲಸ ಅದೇ ಅಂತ ಬತ್ತು. ಆ ಊರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗಿದ್ದದು ಅಂತ. ಬರ್ತೀನಿ ಅಂತ ಹೋಯ್ತು.
ಹ್ಞೂ ಸರಿ ತಕೋ. ಅಲ್ಲ ನಿಮ್ಮ ಅವ್ವ ಏನು ಮಾಡ್ತಿದ್ದಾಳೆ ಜಲ್ದಿ ರೆಡಿ ಆಗ್ದಾನೆ ಅಂದ್ಬಿಟ್ಟು ಹೊಸಿ ಕೊಪ್ಪ ತಕ್ಕಿಲ್ಲ ಅವಳು ಕಂಡ್ರೆ ನನಗೆ.
ಸರಿ ಬಿಡಮ್ಮ, ಅಪ್ಪ ಬರಗಂಟ ರೆಡಿ ಆಯ್ತದೆ ಕತೆ.
ಅದು ಯಾವಾಗ ರೆಡಿ ಆಗಲೋ ಮಟ್ಟಳೋ ನನಗಂತೂ ಗೊತ್ತಿಲ್ಲ ತಕೋ.
ಅವ್ವ ಬಾ, ರೆಡಿ ಆಯ್ತು. ನಿಮ್ಮ ಅಳಿಯನು ಬಂದ್ರು ಕತೆ, ಬಾ.
ಲ ರವಿ ನಡಿ ಹೋಗದ.
ಇಲ್ಲ, ಫೋನ್ ಮಾಡು ನಿಮ್ಮ ಮಾವನ ಗರ್ವೇನೆ ಮತ್ಕರು ಫೋನ್ ಮಾಡು ಬಾ ಅಂತ. ಹೊಟ್ಟಿಗೆ ಹೋದ್ರೆ ಮಾಲನು ಆಟ ಮಾಡ್ತಾಳೆ, ನಾನು ಬರ್ತೀನಿ ಅಂತ.
ಅವಳು ಕರ್ಕೊಬರುವೆ.
ಲವ್ ಏನು ಮಾಡಕ್ ನಡಿ, ಹಾಲೆ ಆರು ಜನ ಆಗೋದು, ನನ್ನ ಬಿಟ್ಟಾಕು ಇನ್ನು ಐದು ಜನ ನಿನ್ನೂ ಸೇರಿಸಿ ಶಾಸ್ತ್ರ ಮುನ್ನಾಗ ಹೋಯ್ತಾ ಕೂತೀವಿ. ಆಮೇಲೆ ಕುಲ್ಲ ಹಸ ಇಟ್ಕೊ ಹೋದ್ರೆ ಮನೇಲಿ ಪಾರ್ತಿ ಜೊತೆಗೆ ಯಾರೂ ಇರೋಕ್ಕಿಲ್ಲ. ಕೂಸು ಪಾರತಿ ಎರಡೇ ಇರ್ತಾರೆ, ಇಬ್ಬರೇ ಇರ್ತಾರೆ. ಆಯ್ತಾ ನಡಿ, ಅವ್ರ ಜೊತೆಗಿರ್ಲಿ. ಏನೋ ಏನು ಜಾಣೆ ಅಲ್ವಾ, ಇಲ್ಲ ದೊಡ್ಡ ಮನಸ್ಸು ಅಲ್ವಾ, ಕರ್ಕೊ ಹೋಯ್ತಾರೆ. ಮನೇಲಿ ಇರ್ತಾಳೆ ನಡಿಲ್ಲ, ತಲೆ ಮೇಲೆ ಕುತ್ಕೊಬಿಡ್ತೀನಿ ತಂಗಿ ಅನ್ಬಿಟ್ರೆ.
ನೀನು ಸರಿ ಇಲ್ಲ ಕಣಮ್ಮ, ಮಾಲನ್ನ ಮದುವೆ ಮಾಡ್ಕೋಗೋದು ಮಾಡ್ಕೊಬಿಟ್ಟು ಕೆಲಸ ಕೊಡ್ತಾ ಕೂತಿದ್ದೀನಿ ನೀನು.
ನಡಿಯಪ್ಪ ನಡಿ, ನಿನ್ನ ತಂಗಿ ಕೆಲಸ ಕೊಡ್ತಾ ಕೂತೀವಿ, ಎಲ್ಲ ಕೆಲಸವ ನಾವೇ ಮಾಡ್ಕೊಂಡು ನಾವೇ ತಿಂತಾ ಕೂತೀವಿ ಇಲ್ಲಿ. ಓಹ್, ಬೇರೆಯವ್ರು ಆಗಿದ್ರೆ ನಿನ್ನ ತಂಗಿ ವಾಡ್ದು ನಿನ್ನ ಮನ್ಗಟ್ಟಿರೋರು, ನಾವಾಗಕ್ಕೆ ಜೀವನ ಮಾಡ್ಕೊ ಹೋಯ್ತಾವಿ.
ಹ್ಞೂ ಉಂಕತ್ ಬಾ, ಅವಳಾಗದಕ್ಕೆ ನೀನು ಪುಣ್ಯ ಮಾಡಿದೆ ಕತೆ.
ಅಂಕನಪ್ಪ, ನಿನ್ನ ತಂಗಿ ಭಾರಿ ಬುದ್ಧಿವಂತೆ ಅಲ್ವಾ, ಅದಕ್ಕೆ ಪುಣ್ಯ ಮಾಡಿದ ಕತೆ ನಡಿ. ಎಲ್ಲ ನಾನು ನಿನ್ನ ಮಕ ನಿನ್ನ ತಂಗಿ ಮಕ ಯಾರು ನೋಡಿದ್ರು ನಾನು ನನ್ನ ಮಗಳು ಮಕ ನೋಡ್ಕೊಂಡು ಮದುವೆ ಮಾಡ್ಕೊಂಡ್ರೆ ತಕೋ ಮಾಲನ್ನ.
ಅಮ್ಮ ಬಾ, ನಾಟಕ ಆಡ್ಬೇಡ ನೀನು. ಮಾಲೂರ್ ಕಂಡ್ರೆ ಬಿದ್ದಿ ಬಿದ್ದಿ ಸಾಯ್ತಿದ್ದಿ, ಈಗ ಹಿಂಗೆ ಸುಳ್ಳು ಹೇಳಿಯಾ, ಕರ್ಕೊಬಂದಿರ ಆಯ್ತಿತ್ತು ಕಣಮ್ಮ.
ಏನು ಮಾಡಕ್ಕೆ ನಡಿ, ಅವಳು ಸೀತು ನಾಳೆ ನೋಡೋಳೆ ಕತೆ ನಿನಗಿಂತ ಮುಂಚೆಗ್ಲೆಯ. ಇನ್ನೊಂದ್ಸಲ ಏನು ಮಾಡಕ್ಕೆ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.